Hello guys, welcome back to my YouTube channel. So ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ನಾನು ಚೆನ್ನಾಗೇ ಇದ್ದೀನಿ. ಎಸ್, ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. So yes, let's get into the video. So ಯಾಕಪ್ಪ ಇವಳು ಜಸ್ಟ್ ಲೈಟನ್ನೇ ತೋರಿಸ್ತಿದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಎಸ್, ಏನಂದರೆ ನಿನ್ನೆ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ನನಗೊಂದು ಕಮೆಂಟ್ ಬಂದಿತ್ತು, ಫಿಲ್ಟರ್ ಹಾಕಬೇಡಿ ಅಂತ ಏನೋ ಒಂದು ಬಂದಿತ್ತು. ಸೊ ಸರ್ ಕೇಳಿಸ್ಕೊಳ್ಳಿ, ಆ್ಯಕ್ಚುಲಿ ನಾನು ಇರೋದು ಮಾರ್ಕೆಟಿಂಗ್ ಆಫೀಸ್. ಸೊ ಇದು ಬಂದು ರಿಯಲ್ ಎಸ್ಟೇಟ್. ಸೊ ಕ್ಲೈಂಟ್ಸ್ ಬರೋರೆಲ್ಲ ಆಲ್ಮೋಸ್ಟ್ ಇದು ಪ್ರಾಜೆಕ್ಟ್ ಬಂದೇ 2 ಕ್ರೋರ್ಸ್. ಒಂದು ನೀವು 3 BHK ಆಗಲಿ 2 BHK ಸ್ಟಾರ್ಟಿಂಗ್ಗೆ 2 ಕ್ರೋರ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ನಿಮಗೆ ಗೊತ್ತಿರ್ಬೋದು ಕ್ಲೈಂಟ್ಸ್ ಯಾವ ರೇಂಜಿಗೆ ಬರ್ತಾರೆ ಅಂತ, ಹೈ ಕ್ಲಾಸ್ ಕಸ್ಟಮರ್ಸೇ ಬರೋದು. ಸೊ ನಮ್ಮ ಮಾರ್ಕೆಟಿಂಗ್ ಆಫೀಸ್ ಆಲ್ಮೋಸ್ಟ್ ಎಲ್ಲ ಲೈಟಿಂಗ್ಸಲ್ಲೇ ತುಂಬ ಹೋಗಿದೆ. ನೀವು ನೋಡ್ತಾ ಇರ್ಬೋದು, ನನ್ನ ಲೈಟಿಂಗ್ಸ್ ನಾನು ತೋರಿಸಿದ್ದೀನಿ ಯಾವ ಥರ ಇದೆ. ನನ್ನ ಹಳೆ ವೀಡಿಯೋದನ್ನು ಲಾಂಚಿಂಗ್ ಟೈಮಲ್ಲೂ ತೋರಿಸಿದ್ದೀನಿ ನಾನು ಯಾವ ಥರ ಇದೆ ಅಂತ ಆಫೀಸ್. ಸೊ ಆದ್ರೂ ನೀವು ಆ ಥರ ಹಾಕಿದ್ದೀರ ಕಮೆಂಟ್, I appreciate. ನೀವು ಕಮೆಂಟ್ ಹಾಕಿರೋದಕ್ಕೆ ನನಗೆ ತುಂಬ ತುಂಬ ಖುಷಿಯಾಯಿತು. ಆ್ಯಂಡ್ ಇದೇ ಥರ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. ಆ್ಯಂಡ್ ನಾನು ಯಾವ ಕಮೆಂಟಿಗೂ ನಾನು ಡಿಸ್ರೆಸ್ಪೆಕ್ಟ್ ನಾನು ಮಾಡಲ್ಲ. ಆ್ಯಂಡ್ ಎಸ್, do comment, ನನಗೂ ತುಂಬ ಖುಷಿಯಾಗುತ್ತೆ. ಏನಾದರೂ ಫಾಲ್ಟ್ ಇದ್ದರೆ ನನಗೂ ಗೊತ್ತಾಗುತ್ತೆ. ಸೊ ಡೈಲಿ ರುಟೀನಲ್ಲಿ ನಾನು ಮಾಡೋ ವೀಡಿಯೋಸು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಭಾವಿಸ್ತಿದ್ದೀನಿ. ಆ್ಯಂಡ್ ಎಸ್, ಅದನ್ನೇ ಕಂಟೆಂಟಾಗಿ ತೊಗೊಂಡಿಲ್ಲ, ಬಟ್ ನಿಮಗೆ ನಾನು ಆನ್ಸರ್ ಕೊಡಬೇಕು ಅಂತ ಈ ವಿಡಿಯೋ ನಾನು ಮಾಡಿದ್ದು. ಎಸ್, ಸೊ ಲೈಟಿಂಗ್ಸ್ ತುಂಬ ಇರೋದ್ರಿಂದ ಆ್ಯಕ್ಚುಲಿ ನಾನು ಕೂತ್ಕೊಳ್ಳೋ ಜಾಗದ ಮೇಲ್ಗಡೆನೂ ಲೈಟಿಂಗ್ಸ್ ಇದೆ, ನಾನು ಹಾಕಿದ್ದೀನಿ. ಸೊ ಎವ್ರಿವೇರ್ ಫುಲ್ ಆಫ್ ಲೈಟ್ಸೇ ಇರೋದು. ಸೊ ಅದಕ್ಕೋಸ್ಕರ ಅದು ತುಂಬ ಬ್ರೈಟಾಗಿ ಕಾಣುತ್ತೆ. ಆ್ಯಂಡ್ ಫಿಲ್ಟರ್ ಹಾಕಲ್ಲ ಸರ್, ನಾನು ಇರೋದೇ white. So for the first time ನಾನೊಂದು ಕಮೆಂಟಿಗೆ ವಿಡಿಯೋ ಮೂಲಕ ನಾನು ರಿಪ್ಲೈ ಕೊಡ್ತಾಯಿದ್ದೀನಿ ಅವರಿಗೆ. ಎಸ್ ಸರ್, ನಿಮ್ಮ ಕಮೆಂಟಿಂದ ನನಗೆ ಭಾಳ ಖುಷಿಯಾಗಿದೆ. ಆ್ಯಂಡ್ ಎಸ್, ಕಮೆಂಟ್ ಮಾಡಿ. ಎಸ್, ವಲ್ಗರ್ ಕಮೆಂಟ್ಸ್ ಏನು ಮಾಡೋಕ್ಕೆ ಹೋಗ್ಬೇಡಿ, ಒಳ್ಳೆ ಕಮೆಂಟ್ಸೇ ಮಾಡಿಬಿಡಿ <laughs> ದಯವಿಟ್ಟು. Because ಬೇರೆಯವ್ರ ಥರ ವಲ್ಗಾರಿಟಿಯಲ್ಲಿ ನಾನೇನು ವೀಡಿಯೋಸ್ ಮಾಡ್ತಾಯಿಲ್ಲ, ಚೆನ್ನಾಗೇ ವೀಡಿಯೋಸ್ ಮಾಡ್ತಾಯಿದ್ದೀನಿ, ಚೆನ್ನಾಗೇ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಬೇಡಿ ಅಂತಲೂ ಹೇಳಲ್ಲ, ಕಮೆಂಟ್ ಮಾಡಿ ಅಂತಲೂ ತುಂಬ ಹೇಳಲ್ಲ. ನಿಮ್ಗೆ ಅನಿಸಿದರೆ ಕಮೆಂಟ್ ಮಾಡಿ ಅಷ್ಟೇ. ಸೊ ಆ ಕಮೆಂಟಿಗೆ ನಾನು ರಿಪ್ಲೈ ಕೊಡಬೇಕು ಅಂತ ನಿನ್ನೆ ನೈಟಿಂದ ನಾನು ಕಾಯ್ತಾನೇ ಇದ್ದೀನಿ. ಸೊ ವೀಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಂಡು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ.
So ನಾನು ಲಾಂಚಿಂಗ್ ಟೈಮಲ್ಲೇ ನಮ್ಮ ಒಂದು ಆಫೀಸಿದ್ದು ಫುಲ್ ವೀಡಿಯೋ ನಾನು ಹಾಕಿದ್ದೀನಿ. ಅದು ಯಾರೆಲ್ಲ ನೋಡಿಲ್ಲ ಅಂದರೆ ಜಸ್ಟ್ ನೋಡ್ಕೊಳ್ಳಿ, ಚೆನ್ನಾಗೇ ಇದೆ ಅದು ವೀಡಿಯೋಸು. ಸೊ ಯಾವ ಥರ ಇದೆ ಆಫೀಸು, ಹೇಗೆ ಇದೆ. ಸೊ ಆ್ಯಕ್ಚುಲಿ ಏನಂದರೆ ಫುಲ್ ವೈಟ್ ಆ್ಯಂಡ್ ವೈಟ್ ಇದೆ ಆಫೀಸ್ ಫುಲ್. ವಾಲ್ಸ್ ಎಲ್ಲ ಪೇಂಟಿಂಗ್ಸ್ ಎಲ್ಲ ವೈಟ್ ಇರೋದ್ರಿಂದ, ವಿತ್ ಲೈಟ್ಸ್ ಇಷ್ಟೊಂದು ಇರೋದ್ರಿಂದ ನಿಮಗೆ ಆ ಥರ ಕಾಣಿಸ್ಬೋದು. ಎಸ್, ಆಬ್ವಿಯಸ್ಲಿ ಎಲ್ಲರೂ ಬ್ರೈಟಾಗೆ ಕಾಣೋದಕ್ಕೆ ಇಷ್ಟಪಡ್ತಾರಲ್ವ? ಯಾರು ಬ್ಲ್ಯಾಕಾಗಿರಲಿ, ಕತ್ಲಲ್ಲಿರಲಿ ಅಂತ ಯಾರೂ ಆಶಿಸಲ್ಲ ಅಲ್ವಾ? ಸೊ ಮೇ ಬಿ ಆ ಇಂಟೆನ್ಷನಿಂದ ಆಲ್ಮೋಸ್ಟ್ ಎಲ್ಲ ರಿಯಲ್ ಎಸ್ಟೇಟಲ್ಲೂ ಮಾರ್ಕೆಟಿಂಗ್ ಆಫೀಸ್ ಹಿಂಗೆ ಇರುತ್ತೆ. ನೀವೇನಾದರೂ ನೋಡಿಲ್ಲ ಅಂದರೆ ಜಸ್ಟ್ ವಿಸಿಟ್ ಮಾಡಿ, ಹೇಗಿರುತ್ತೆ ಅಂತ. ಆ್ಯಕ್ಚುಲಿ 2 ಡೇಸ್ ಬಿಟ್ಟು ವೀಡಿಯೋಸ್ ಮಾಡೋಣ ಅಂದ್ಕೊಂಡಿದ್ದೆ, ಬಟ್ ಈ ಕಮೆಂಟಿಂದ ನನಗೆ ಇವತ್ತೇ ವೀಡಿಯೋ ಮಾಡೋಣ ಅನ್ನಿಸ್ಬಿಡ್ತು. ಅದಕ್ಕೋಸ್ಕರ ಹಾಕಿದ್ದೀನಿ ಈ ವಿಡಿಯೋನ. ದಯವಿಟ್ಟು ಯಾರು ಏನೂ ಅನ್ಕೋಬೇಡಿ. ಆ್ಯಂಡ್ ಕಮೆಂಟ್ ಹಾಕಿದವ್ರು ಕೂಡ ನಿಮ್ಮನ್ನು ನಾನು ಡಿಸ್ರೆಸ್ಪೆಕ್ಟ್ ನಾನು ಮಾಡ್ತಾನೇ ಇಲ್ಲ, ಫಸ್ಟ್ ಆಫ್ ಆಲ್. ಸೊ ನನಗೆ ಹುಷಾರಿಲ್ಲ, ಕೋಲ್ಡ್ ಆಗಿದೆ. ಸೊ ಅದು ಇನ್ನೂ ಕಮ್ಮಿನೇ ಆಗಿಲ್ಲ ಗೈಸ್. ಲೀವ್ ಏನಾದರೂ ತೊಗೋಬೇಕು ಅನಿಸುತ್ತೆ, ಡಾಕ್ಟ್ರ್ ಹತ್ರ ಹೋಗಬೇಕು, ನೋಡಬೇಕು. ಮೊನ್ನೆಯಿಂದ ಹಂಗೆ ಇದೆ, ಕಮ್ಮಿ ಆಗೋಕ್ಕೆ ಕೇಳ್ತಾ ಇಲ್ಲ. ಜಾಸ್ತಿ ಮತ್ತೂ ಜಾಸ್ತಿ ಆದರೆ ಮತ್ತೆ ಪ್ರಾಬ್ಲಮ್ ಆಗೋಗುತ್ತೆ. ಸೊ ಬೇಗ ಡಾಕ್ಟ್ರ್ ಹತ್ರ ಹೋಗಬೇಕಾಗುತ್ತೆ. ಇವಾಗಿನ ವೆದರ್ಗೆ ಬೇಗ ಸ್ಟಾರ್ಟ್ ಆಗಿಬಿಡುತ್ತೆ ಜ್ವರ, ಶೀತ ಎಲ್ಲನೂ. ಸೊ ಈ ವಿಡಿಯೋದ ಮೂಲಕ ಕ್ಲಾರಿಫಿಕೇಷನ್ ಸಿಕ್ತು ಅಂತ ನಾನು ಅನ್ಕೋತೀನಿ, because office ಇರೋ ವೈಬೇ ಹೀಗೇನೆ. So white and white with lots of lights. So ಅದಿದ್ರೇ ಒಂದು ಕ್ಲೈಂಟ್ಸ್ಗಾಗಲಿ, ಬರೋ CPCಗಾಗಲಿ, ಏನಂತಾರೆ, ಒಂದು ಚೆನ್ನಾಗಿ ಕಾಣಿಸುತ್ತೆ ಆಫೀಸ್. ಸೊ ಎಸ್, ಸೊ ಇಲ್ಲಿ ಒಳಗಡೆ ಇರೋರು ಅದೇ ಥರ ಬ್ರೈಟಾಗಿ ಕಾಣಬೇಕು ಅಂತ ಮೇ ಬಿ ಅನಿಸುತ್ತೆ. ಆ ಥರ ಆ ಕಾನ್ಸೆಪ್ಟಲ್ಲಿ ಹಾಕಿದ್ದಾರೆ ಅನಿಸುತ್ತೆ, ಬಟ್ ಗೊತ್ತಿಲ್ಲ. ಬಟ್ ಆಫೀಸನ್ನು ತುಂಬ ನೀಟಾಗಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಅದನ್ನು ಡೈಲಿ ನೋಡ್ತಾನೆ ಇರ್ತೀನಿ, ಲುಕ್ಕಪ್ ಆಗ್ತಾನೆ ಇರುತ್ತೆ ಆಫೀಸ್ ಯಾವ ಥರ ಇದೆ, ಏನು ಎತ್ತ ಅಂತ. ಎಸ್, ನನ್ನ ವೀಡಿಯೋನ ಇದೇ ಥರ ನೋಡ್ತಾ ಇರಿ ಆ್ಯಂಡ್ ಪ್ರತಿ ಸಲ ನನಗೆ ಸಪೋರ್ಟ್ ಮಾಡ್ತಾನೇ ಇರಿ. ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ಎಸ್, ಆಲ್ಸೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಗೈಸ್, because subscribers ತುಂಬ ಇನ್ಕ್ರೀಸ್ ಆಗಬೇಕು ಇನ್ನು. ವ್ಯೂಸು ತುಂಬಾ ಬರ್ತಾ ಇದೆ. ಸೊ ಲಾಸ್ಟ್ ಲಾಸ್ಟ್ ನಾನು ವೀಡಿಯೋಸ್ ಹಾಕಿದಾಗ ಅದು ತುಂಬಾ ವ್ಯೂಸ್ ಬಂದಿದೆ. ಆ್ಯಂಡ್ ಒನ್ ಆಫ್ ವೀಡಿಯೋಗೆ ತುಂಬಾ ವ್ಯೂಸ್ ಬಂದಿದೆ.
S, views increase ಆದರೆ ನನಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಸಬ್ಸ್ಕ್ರೈಬರ್ಸು ಇನ್ಕ್ರೀಸ್ ಆಗ್ತಾರೆ. ಎಸ್, ಕಮೆಂಟ್ ನಾನು ಹೇಳಿದೆ ಅಲ್ವಾ, ಕಮೆಂಟ್ ಮಾಡಿ, ನೋ ಪ್ರಾಬ್ಲಮ್, ನಾನು ಆನ್ಸರ್ ಕೊಡ್ತೀನಿ ಕಮೆಂಟ್ಗೆ. ಆ್ಯಂಡ್ ಎಸ್, ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಾಗಲಿ ಯಾರಿಗೇ ಆಗಲಿ. ಸೊ ಶೇರ್ ಮಾಡಿ ಆದಷ್ಟು ವೀಡಿಯೋಸ್ ನೋಡೋ ಥರ ಆಗಲಿ. ಆ್ಯಂಡ್ ಬೇಗ ಬೇಗ ನನ್ನ ಒಂದು ಯೂಟ್ಯೂಬ್ ಚಾನೆಲ್ ಸೊ ಗ್ರೋ ಆಗಲಿ ಅಂತ ನಾನು ದೇವ್ರ ಹತ್ರ ಬೇಡ್ಕೋತೀನಿ. ಆ್ಯಂಡ್ ಎಸ್, ದೇವ್ರಿಗಿಂತ ಜಾಸ್ತಿ ನಿಮ್ಮ ಸಪೋರ್ಟ್ ನನಗೆ ಬೇಕು. ಆಲ್ವೇಸ್ ಜನರ ಸಪೋರ್ಟ್ ಇರೋದ್ರಿಂದನೇ ಬೇರೆಯವರು ಬೆಳೆಯೋಕ್ಕಾಗೋದು. ಆ್ಯಂಡ್ ಎಸ್, ತುಳಿಯೋರು ತುಂಬ ಜನ ಇರ್ತಾರೆ, ಬಟ್ ತುಳಿಯೋರ ಮಧ್ಯದಲ್ಲಿ ನಾವು ಬೆಳೆದು ತೋರಿಸ್ಬೇಕು ಅಷ್ಟೇ ನಾನು ಹೇಳೋದು. ಎಸ್, ನನ್ನ ಕಂಟೆಂಟ್ ಜೊತೆ ಮುಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಆ್ಯಂಡ್ ನಾನು ಹೇಳಿದ್ದೆ, ನಾನು ನನ್ನ ಮದರ್ ಟಂಗಲ್ಲಿ ನಾನು ವೀಡಿಯೋಸ್ ಮಾಡ್ತೀನಿ ಅಂತ. ಡೆಫಿನೆಟ್ಲಿ ನಾನು ನನ್ನ ಮದರ್ ಟಂಗಲ್ಲಿ ವೀಡಿಯೋಸ್ ಮಾಡ್ತೀನಿ. ಎಸ್, ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ ಆ್ಯಂಡ್ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. So do support, guys. Thank you, thank you for watching my video.